ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇದು ಸ್ಟಾರ್ಟಿಂಗ್ ಏನೋ ಬಾಕ್ಸ್ ತೊಳೆದು ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಏನು ವಿಷಯ ಇಲ್ಲ. ಇತ್ತೀಚೆಗೆ ಎಲ್ಲರೂ ಏನು ರೀ ಶ್ವೇತಾ ಸಿಸ್ಟರ್ ಬ್ಯುಸಿ ಆಗಿಬಿಟ್ಟಿದ್ದೀರಾ ಅಂತ ಕೇಳ್ತಿದ್ದೀರಾ. ಹೌದು, ನಾವು ಮನೆ ಶಿಫ್ಟಿಂಗ್ ಮಾಡ್ತಾಯಿದ್ದೀವಿ. ಅಂದರೆ ಮನೆ ಅಂದರೆ ನಾವು ಶಿಫ್ಟ್ ಆಗ್ತಿದ್ವಿ, ಮನೆ ಏನು ಶಿಫ್ಟ್ ಮಾಡ್ತಾಯಿಲ್ಲ. ಸೊ ನಾವು ಬಂದು 5 ವರ್ಷ ಆಯಿತು ಶಿವಮೊಗ್ಗಕ್ಕೆ. ಈ ಮನೆಯಿಂದ ಇನ್ನೊಂದು ಮನೆಗೆ, ಅಂದರೆ ನನ್ನ ಮಗಳು ಕಾರಣಾಂತರಗಳಿಂದ, ಅಂದರೆ ನನ್ನ ಮಗಳಿಗೆ ಸ್ಕೂಲಿಗೆ ಹತ್ರ ಆಗಲಿ ಅಂತ ಹೇಳಿ ಸ್ಕೂಲ್ ಹತ್ರನೇ ಮನೆ ಮಾಡ್ತಾ ಇರೋ ಕಾರಣದಿಂದ ಮನೆ ತುಂಬಾ ಶಿಫ್ಟಿಂಗ್ ಮಾಡೋ ಕೆಲಸ ತುಂಬಾ ಇದೆ. ಈ ಶೋಕೇಶ್ ಆಗಿರ್ಬೋದು, ಯಾಕಪ್ಪ ಬಾಕ್ಸ್ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಮನೆ ಶಿಫ್ಟಿಂಗ್ ಮಾಡ್ಬೇಕಾರೆ ಕೆಲವೊಂದು ಸತಿ ಯಾವ ರೀತಿ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು ಏನು ಅನ್ನೋದೇ ಬೇಗ ಬೇಗ ತಲೆಗೊಳಿಯಲ್ಲ. ಆಮೇಲೆ ಮತ್ತೆ ಇಲ್ಲಿ ಪ್ಯಾಕ್ ಮಾಡಿಕೊಂಡು ಮತ್ತೆ ಅಲ್ಲಿ ಹೋಗಿ ಅವ್ನು ತೊಳೆದು ಅವನ್ನೆಲ್ಲ ಜೋಡಿಸ್ಕೊಳೋ ಅಷ್ಟೊತ್ತಿಗೆ ವಿಚಿತ್ರ ವಿಚಿತ್ರ ಕತೆಗಳು ನಡೆದು ಹೋಗ್ತವೆ. ಯಾಕಪ್ಪ ಮನೆ ಶಿಫ್ಟಿಂಗ್ ಬೇಕು ಅಂತ. ಆ್ಯಕ್ಚುಲಿ ಯಾವತ್ತೂ ನಾವು ಇಷ್ಟು ದಿನ ಬಾಡಿಗೆ ಇರಲಿಲ್ಲ, 5 ವರ್ಷನೇ ಬಂದು ಸ್ಟಾರ್ಟಿಂಗ್ ಬಾಡಿಗೆ ಇದ್ದಿದ್ದು. ಮೊದಲೆಲ್ಲ ನಾವು ಸ್ವಂತ ನಮ್ಮೂರಲ್ಲೇ ಇದ್ದರಿಂದ ಬಾಡಿಗೆ ಇದ್ದು ಗೊತ್ತಿಲ್ಲ, ಶಿಫ್ಟಿಂಗ್ ಮಾಡಿ ಗೊತ್ತಿಲ್ಲ. ಬಟ್ ಬಂದಾಗಿಂದ ಇಲ್ಲಿಗೆ ಬಂದಿದ್ದು. ಈ ಮನೆಯಿಂದ ಇನ್ನೊಂದು ಮನೆಗೆ ಬೇರೆ ಕಡೆ ಹೋಗ್ತಾಯಿದ್ವಿ, ಸ್ಕೂಲ್ ಹತ್ರ ಕಡೆ. ಹಾಗಾಗಿ ಸ್ಟಾರ್ಟಿಂಗೇ ಎಲ್ಲ ಸ್ವಲ್ಪ ಆದಷ್ಟು ಒಂದು ಹೋಗ್ತಾ ಇದ್ದೀವಿ, ಒಂದು ಬೇರೆ ಮನೆ ಕಡೆ ಶಿಫ್ಟ್ ಆಗ್ತಿದ್ದೀವಿ ಅಂದಾಗ ಕೆಲವೊಂದನ್ನು ಅಡ್ವಾನ್ಸಾಗೆ ನಾವು ಮಾಡಿಟ್ಕೋಬೇಕಾಗುತ್ತೆ. ಏಕೆಂದರೆ ಎಲ್ಲ ಹೋಗ್ಬಿಟ್ಟು ಸಡನ್ನಾಗಿ ಟೆನ್ಷನ್ ಮಾಡಿಕೊಂಡು ಹೆವಿ ಮಾಡಿಕೊಂಡು, ನಾವು ಹೆಣ್ಮಕ್ಳಾದರೂ ಗಂಡು ಮಕ್ಳು ಏನಂತ ಹೇಳಿದರೆ ಅವ್ರಿಗೆ ಅವರು ಬೇಗ ಬೇಗ ಅವರೇನು ಶಿಫ್ಟಿಂಗ್ ಕೆಲಸ ಅದು ಇದು ಅವನ್ನೆಲ್ಲ ಅವರಿಗೆ ಅರೇಂಜ್ ಮಾಡೋದಾಗಿರುತ್ತೆ. ನಮ್ಮದು ಈ ಹೆಣ್ಮಕ್ಳದ್ದು ಕೆಲಸ ಏನಾಗ್ಬಿಡುತ್ತೆ ಅಂದರೆ ಇದೊಂದು ದೊಡ್ಡ ಚಿಂತೆ. ಮಕ್ಕಳು ಬುಕ್ಸ್ ಆಗಿರ್ಬೋದು, ಅಡುಗೆ ಮನೆ ಸಾಮಾನಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು. ಇನ್ನು ಬಟ್ಟೆ ವಿಚಾರಕ್ಕೆ ಬಂದರೆ ಬಟ್ಟೆ ಅಂತ ಬಟ್ಟೆ ಮಡ್ಚೋಕೆ ಹೋದರೂ ಮೆಂಟ್ಲಂತೂ ಹಾಗೆ ಆಗ್ತೀವಿ. ನನಗೆ ಯಾವ್ದು ಹಿಂಸೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಈ ಕೆಲಸದಲ್ಲಿ ಎಷ್ಟು ಅಡುಗೆ ಮಾಡು ಅಂದರೂ ಮಾಡ್ತೀನಿ. ಬಟ್ ಈ ಥರ ಬಟ್ಟೆ ಪ್ಯಾಕಿಂಗು ನೋಡಿ ಆಲ್ಮೋಸ್ಟ್ ಅಲ್ಲೇ ಅಂದರೆ ಒಂದು ಕಾಲು ಭಾಗ ಅಂತೂ ಮಾಡಿದ್ದೀನಿ. ಹಾಗಾಗಿ ಬ್ಯುಸಿ ಆಗ್ತಾಯಿದ್ದೀನಿ. ಆದಷ್ಟು ಬಟ್ಟೆಗಳ್ನೆಲ್ಲ ವಾಶ್ ಮಾಡಿ ಮಾಡಿ ಇಟ್ಕೊಂಡು ನನ್ನ ಮಗಳದೇ ಬೇರೆ ಬಾಕ್ಸಿಗೆ ಬಾಕ್ಸ್ ತರಿಸಿದೆ ಇದೇ ಕಾರಣಕ್ಕೆ. ಅವ್ರವ್ರ ಬಟ್ಟೆಗಳೆಲ್ಲ ಸಪ್ರೇಟು, ಕೆಲವೊಂದು ಐಟಮ್ಸ್ನೆಲ್ಲ ಸಪ್ರೇಟ್ ಸಪ್ರೇಟ್, ಈ ಥರ ನಮ್ಮ ಸ್ಯಾರೀಸ್ ಎಲ್ಲ ಇರುತ್ತಲ್ಲ, ಈ ಥರ ತೆಗ್ದಿಡೋವೆಲ್ಲ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು, ಇನ್ನು ನಾವು ಡೈಲಿ ಯೂಸ್ ಮಾಡೋ ಅಂಥವು ಅವನ್ನೆಲ್ಲ ಒಂದು ಬಾಕ್ಸಿಗೆ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡೋಣ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಅವನ್ನೊಂದು ಸ್ವಲ್ಪ ಒಂದೆರಡು ಬಾಕ್ಸ್, ಅವರು ಎಷ್ಟು ಬಾಕ್ಸ್ ಫಿಲ್ ಆಗುತ್ತೋ ಅವರಿಗೆಲ್ಲ ಶಿಫ್ಟ್ ಮಾಡಿಬಿಟ್ರೆ ಅಲ್ಲಿ ಹೊಸ ಮನೆಗೆ ಹೋದಾಗ ಇನ್ನು ಬೆಡ್ ಸ್ಪ್ರೆಡ್ಗಳು, ಬೆಡ್ಶೀಟ್ಗಳು ಅವು ಮೇಲೆ ಅವಶ್ಯಕತೆ ಇರೋವನ್ನೆಲ್ಲ ಇಟ್ಕೊಂಡು ಇನ್ನೆಲ್ಲ ಬಿಸಾಕ್ತಾ ಇದ್ದೀನಿ. ಅಪ್ಪಪ್ಪಪ್ಪ, ನಿಜವಾಗ್ಲೂ ನಾನು ಇಷ್ಟೊಂದು ಅವಶ್ಯಕತೆ ಇಲ್ಲದ ವಸ್ತುಗಳನ್ನ ಇಟ್ಕೊಂಡಿದ್ನಾ ಅಂತ ಅನಿಸ್ತಾ ಇದೆ.
ಹಾಗಾಗಿ ನೋಡಿ, ಕಿಚನಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಸ್ವಲ್ಪ ಅಂದರೆ ಕಾಲು ಭಾಗದಷ್ಟು ಸಾಮಾನು ತೆಗೆದುಬಿಟ್ಟಿದ್ದೀನಿ. ಬಾಕ್ಸ್ಗಳನ್ನೆಲ್ಲ ತೊಳೆದು ಒಣಗಿಸಿ ಬಿಸಿಲಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಹಂಗಾಗಿ ನಾನು ಸ್ವಲ್ಪ ದಿನ ತುಂಬ ಬ್ಯುಸಿ ಆಗಿದ್ದೀನಿ. ಇಲ್ಲಿ ಇನ್ನು ಗಾಜಿನ ಪಿಂಗಾಣಿ ಸಾಮಾನುಗಳು, ಈ ಮಡಕೆ ಅವೆಲ್ಲ ಇದ್ವು, ಅವನ್ನೇ ಒಂದು ಬೇರೆ ಪ್ಯಾಕಲ್ಲಿ ತೊಳೆದು ಒರೆಸಿ ಅದನ್ನು ಕೂಡ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಆಲು ಸ್ವಲ್ಪ ಕೆಲಸ ಅಂದರೆ ಒಂದು 1/4% ಆಗಿದೆ. ಇಲ್ಲಿ ಬಂದುಬಿಟ್ರೆ ಇನ್ನು ಡ್ರೆಸ್ಸಿಂಗ್ ಟೇಬಲ್ ಮಾಡೋಕ್ಕಾರ ಸ್ವಲ್ಪ ಬಳೆ ಸಿಕ್ಕು, ಇನ್ನು ಸ್ಟಿಚ್ ಮಾಡೋ ಸ್ವಲ್ಪ ಬಟ್ಟೆ ಇತ್ತು. ಇದು ನಾನೇನೋ ಸ್ಟಡಿ ಮಾಡ್ಕೊಳಕ್ಕೆ ಅಂತೇಳಿ ಹಿಂಗೆ ಕ್ಲಾಸಿಗೆ ತಗೊಂಡೋಗಿ ಎಂಥವೆಲ್ಲ ಬಿಸಾಕಿ ಮಿಷಿನ್ ಮೇಲೆ ಹಾಕಿದ್ದೀನಿ. ಇನ್ನು ಬಳೆ ಬೇಕಾಗಿದ್ದಷ್ಟೇ ಹಿಡ್ಕೊಂಡು ಎಲ್ಲ ಬಿಸಾಕಿಬಿಟ್ಟೆ. ಒಂದಿನ ಏನೋ ಡ್ರೆಸ್ಸಿಂಗು ಟೇಬಲ್ ಏನೋ ಕ್ಲೀನ್ ಮಾಡಿದ್ದೀನಿ, ಇನ್ನೂ ಪೂರ್ತಿ ಆಗಿಲ್ಲ ಅದು ಕೂಡ. ಸ್ವಲ್ಪ ಮಟ್ಟಿಗೆ ಈ ಮೆಡಿಷನ್ಸ್ ಬೇಡಿಲ್ದವೆಲ್ಲ ಇದ್ವು, ಅದು ಎಕ್ಸ್ಪೈರ್ಡಿ ಅವನ್ನ ಬಿಸಾಕಿದೆ. ಇನ್ನು ಫೇಸು ಕ್ರೀಮ್ಗಳು ಅವು ಇವು ಬೇಡಿಲ್ದವು ಇನ್ನೂ ಇದೆ, ಇನ್ನೂ ತುಂಬಾ ಇದೆ. ಕ್ಲೀನ್ ಮಾಡೋದಂತೂ ಸಿಕ್ಕಾಪಟ್ಟೆ ಇದೆ. ಹಂಗಾಗಿ ಈ ನಡುವೆ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಿದ್ದೀನಿ ಅಂತ ಹೇಳ್ಬೋದು. ಇನ್ನು ನನ್ನ ಮಗಳು ಬಟ್ಟೆ ಆಮೇಲೆ ಪ್ರಾಜೆಕ್ಟ್ ಎಲ್ಲ ಮಾಡಿದ್ದನ್ನು ಅದನ್ನು ಅಷ್ಟೊಂದು ಕಷ್ಟಪಟ್ಟು ಮಾಡಿದ್ದೀವಿ, ಬಿಸಾಕ ಮನಸ್ಸಾಗ್ದೇ ಅದನ್ನು ಒಂದು ಇಟ್ಕೊಂಡಿದ್ದೀನಿ. ಏನು ಮಾಡಬೇಕೋ ನೋಡಬೇಕು. ಇನ್ನು ಆಲ್ಮೋಸ್ಟ್ ಅಲ್ಲಿ ನನ್ನ ಮಗಳು ಬಟ್ಟೆ, ಈ ಬುಕ್ಸು ಫುಲ್ಲು ಆ ಚೀಲ ತೋರಿಸಿದ್ನಲ್ಲ, ಚೀಲದಲ್ಲಿ ನನ್ನ ಮಗಳು ಬುಕ್ಸು LKG UKGಯಿಂದ ಓದಿದವು ಈ ಚೀಲದಲ್ಲೇ ಇದ್ದಾವೆ. ಸೊ ಅಷ್ಟು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಇವೆಲ್ಲ ಡೈಲಿ ಇತ್ತೀಚೆಗೆ ಈ ಕ್ಲಾಸಿನ ಬುಕ್ಸ್ಗಳಿವು ನೋಡಿ. ಇವೆಲ್ಲ ಶಿಫ್ಟಿಂಗ್ ಮಾಡಬೇಕು ಅಂದರೆ ವಿಚಿತ್ರ ಅಂತ ಅನಿಸುತ್ತೆ. ನಮಗೆ ಈಸಿ ಆಗಬೇಕು ಅಂದರೆ ಈ ಥರ ಬಾಕ್ಸ್ ತೊಗೊಂಡು ಸ್ವಲ್ಪ ಟಿಪ್ಸ್ ಆಗ್ಬೋದು. ಯಾರಾದರೂ ಹೊಸ ಮನೆ ಶಿಫ್ಟ್ ಮಾಡೋರಿದ್ದರೆ ಅವರಿಗೂ ಈ ರೀತಿ ಐಡಿಯಾ ಬರ್ಬೋದು ಅಂತ ಈ ವಿಡಿಯೋ ಮಾಡಿದೆ. ಈ ಥರ ಬಾಕ್ಸ್ ತರಿಸ್ಬಿಟ್ರೆ ಸಪ್ರೇಟ್ ಸಪ್ರೇಟ್ ಕಿಚನಿಂದೇ ಬೇರೆ ಬಾಕ್ಸಿಗೆ ಹಾಕಿ, ಈ ಥರ ಶೋಕೇಶು, ಆಮೇಲೆ ಬೇರೆ ಅವಶ್ಯಕತೆ ಯಾವ್ಯಾವನ್ನೆಲ್ಲ ಬೆಡ್ ಸ್ಪ್ರೆಡ್ಡು, ಬೆಡ್ಶೀಟ್ಗಳು, ಆಮೇಲೆ ಈ ಥರ ಕ್ರಾಫ್ಟ್ಸ್ ಎಲ್ಲ ಮಾಡಿದಾಳೆ ನನ್ನ ಮಗಳಂತೂ ಸಿಕ್ಕಾಪಟ್ಟೆ. ಅವಳಿಗೆ 2 ಬಾಕ್ಸ್ ಬೇಕೇನೋ ಗೊತ್ತಿಲ್ಲ ಕ್ರಾಫ್ಟು, ಇಲ್ಲೊಂದು ಸ್ವಲ್ಪ ಕ್ರಾಫ್ಟು, ಇನ್ನು ಈ ಶೋಕೇಶಲ್ಲೆಲ್ಲ ತುಂಬಿಸಿದಾಳೆ ಅವಳು ಕ್ರಾಫ್ಟ್ ಐಟಮ್ಸ್ನೆಲ್ಲ. ಈಗ ಎತ್ತಿನ ಗಾಡಿ ಆಗಿರ್ಬೋದು, ಗಣೇಶ, ಏನೇನೇನೇನೋ ಮಾಡಿ ಇಟ್ಕೊಂಡಿದ್ದಾಳೆ. ಅದಕ್ಕೆ ಒಂದೆರಡು ಬಾಕ್ಸ್ ಬೇಕು. ಹಂಗಾಗಿ ಏರೋಪ್ಲಾನು ಏನೇನೋ ಮಾಡಿಳೆ. ಅದಕ್ಕೋಸ್ಕರ ಈ ಬಾಕ್ಸಲ್ಲೆಲ್ಲ ಡಿವೈಡ್ ಡಿವೈಡ್ ಎಲ್ಲ ಪ್ಯಾಕ್ ಮಾಡಿಬಿಟ್ರೆ ಆಯಾ ಪ್ಲೇಸಿಗೆ ಹೋಗ್ಬಿಟ್ಟು ಅವ್ನು ಇಡ್ಬೋದು. ಒಂದು ಸ್ವಲ್ಪ ಸ್ಟ್ಯಾಂಡರ್ಸ್ ಎಲ್ಲ ಸ್ಟಾರ್ಟಿಂಗೆ ತೊಳೆದಿಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಫ್ರಿಜ್ ಅಂತೂ ಡಸ್ಟ್ಬಿನ್ ಮಾಡಿಬಿಟ್ಟಿದ್ದೀನಿ. ಅವಾಗವಾಗ ತೆಗೆದು ತೆಗೆದು ಕ್ಲೀನ್ ಮೊನ್ನೆ ಮಾಡಿಕೊಂಡ್ರು ನಮ್ಮದು ಮತ್ತು ಬೇಕಾದ ತೆಗಿಯೋದು ಹಿಂಗೆ ಆಗಿಬಿಡ್ತಾಯಿದೆ. ಇದನ್ನು ಕೂಡ ಅರೇಂಜ್ ಮಾಡ್ಕೋಬೇಕು. ಇನ್ನೇನಲ್ಲ, ಇನ್ನೊಂದು 15 ಡೇಸು ಅಲ್ಲೇ ಎಲ್ಲ ಹೋಗಿ ಇಲ್ಲಿ ವಾಶ್ ಮಾಡ್ಕೊಂಡು ಅದು ಒಂದು ಫ್ರಿಜ್ ಕೆಲಸ ಇದೆ ನೋಡಿ. ಅವಾಗ ನನ್ನ ಕಿಚನ್ ಎಲ್ಲ ಕೇಳ್ತಾಯಿದ್ರಿ, ಈ ಬಾಕ್ಸ್ ಎಲ್ಲಿ ತೊಗೊಂಡ್ರಿ, ನಿಮ್ಮ ಕಿಚನ್ ಚಂದ ಜೋಡಿಸಿದ್ದೀರಾ ಅಂತ. ನೋಡಿರಿ, ಆ ಅವತಾರಕ್ಕೆಲ್ಲ ಮಾಡಿಟ್ಟಿದ್ದೀನಿ. ಯಾಕೆಂದರೆ ಪ್ಯಾಕಿಂಗ್ ಮಾಡಬೇಕು ಅಂದರೆ ಹಿಂಗೇನೆ ಅರ್ಧ ಆಗಿದೆ. ಇನ್ನು ಮೇಲಿನ ಸ್ಟೀಲಿನ ಬಾಕ್ಸು ಅವಶ್ಯಕತೆ ಇಲ್ದವನ್ನ ಊರಿಗೆ ಕಳಿಸ್ಬಿಟ್ಟೆ. ಇನ್ನು ಸ್ವಲ್ಪ ಸ್ವಲ್ಪ ದೇವ್ರ ಸಾಮಾನು ಅದು ಇದು ಬಾಕ್ಸಲ್ಲೆಲ್ಲ ಇದ್ದಾವೆ, ಅವನ್ನು ಕೂಡ ಇನ್ನೂ ಕ್ಲೀನ್ ಮಾಡೋದಿದೆ. ಇನ್ನು ಅರ್ಧಕ್ಕರ್ಧ ಅಂತೂ ಅರ್ಧ ಅಂತೂ ಆಗಿಲ್ಲ ಕಿಚನಿಂದ, ಇನ್ನೂ ತುಂಬಾ ಪ್ಲ್ಯಾನಿಂಗ್ ಇದೆ, ಕ್ಲೀನ್ ಮಾಡಬೇಕು. ಹೊಸ ಥರ ಆರ್ಗನೈಸ್ ಮಾಡ್ಕೊಳ್ಳೋಣ ಕಿಚನ್, ಈ ಥರ ಡಸ್ಟ್ ಬೇಡ ಅಂತ ಅಂದ್ಕೊಂಡು ಬಿಸಾಕ್ತಾಯಿದ್ದೀನಿ. ಅವಶ್ಯಕತೆ ಇಲ್ದವನ್ನೆಲ್ಲ ಮೊನ್ನೆನೇ ಡಸ್ಟ್ಬಿನ್ಸು ಅವು ಇವು ತೊಳೆದಿಟ್ಕೊಂಡು ಇಲ್ಲೂ ಕೂಡ ಇಲ್ಲಿ ಸ್ವಲ್ಪ ಸ್ಪೇಸಲ್ಲಿ ಈ ಬುಕ್ಸ್ ಇದಾವಲ್ಲ, ಇವು ವೇಸ್ಟ್ ಪೇಪರ್ಗೆ ಹಾಕೋದು, ಅವನ್ನ ಇಟ್ಕೊಂಡೆ. ಇನ್ನು ಕಸ ಅದನ್ನೊಂದು ಚೀಲ ಹಾಕಿದ್ದೀನಿ. ಇವು ಬೇಡಲಿದ್ದ ಬಾಕ್ಸ್ ಅವಶ್ಯಕತೆ ಇಲ್ಲ, ಇವನ್ನು ಸಹ ಬಿಸಾಕನ ಅಂತೇಳಿ ಇಟ್ಕೊಂಡಿನಿ. ಇನ್ನು ಚೀಲ ಒಂದೇ ಸತ್ಗೆ ಕೊಟ್ಬಿಟ್ರೆ ನಮ್ಮ ಮುನ್ಸಿಪಾಲ್ಟಿರಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ, ಚೀಲನಾ ಅಂತ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಡೋಣ ಅಂತೇಳಿ ಚೀಲದಲ್ಲೇ ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪ ಖಾಲಿ ಮಾಡ್ತಿದ್ದೀನಿ. ಇದೆಲ್ಲ ನಮ್ಮದಲ್ಲ, ಸ್ವಲ್ಪ ಓನರ್ದಿದೆ. ಏನು ಶೂ ಬಾಕ್ಸ್ ಎರಡು ನಮ್ಮವಿದ್ದಾವೆ, ಇನ್ನು ಉಳ್ದವೆಲ್ಲ ಇಲ್ಲೇ ಬಿಡವು. ಆಲ್ಮೋಸ್ಟ್ ಆಲ್ ಕ್ಲೀನ್ ಆಗಿದೆ. ಆವಾಗಲೇ ಸ್ವಲ್ಪ ಟೈಮ್ ಇದ್ದಾಗಿದ್ದಾಗ ನಾವು ಅಡ್ವಾನ್ಸಾಗಿ ಇನ್ನೇನು ಹೋಗ್ತೀವಿ ಅಂತ ಹೋಗ್ಬೇಕಾದ್ರೆ ರೆಡಿ ಮಾಡ್ಕೊಳಕ್ಕಿನ್ನ ಇನ್ನೇನು 15 ದಿನ ಇದೆ ಅಂದಾಗ ಈ ಥರ ಎಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡು ಬೇರೆ ಬೇರೆ ಡಿವೈಡ್ ಮಾಡಿಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಹೋಗೋದ್ರಿಂದ ತುಂಬಾ ಹೊಸ ಮನೆಗೆ ಹೋದ್ಮೇಲೆ ನಮಗೆ ಯೂಸ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತೆ ನಾವು ಅಲ್ಲಿ ಹೋಗಿ ಇಲ್ಲಿ ಪ್ಯಾಕ್ ಮಾಡ್ಕೊಂಡು ಆರ್ಗನೈಸ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಇನ್ನು ಯಾವ ರೀತಿ ಆರ್ಗನೈಸ್ ಮಾಡ್ತೀನಿ ಅಂತ ಮತ್ತೆ ಪ್ರತಿಯೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಈ ಹೇಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ ಅಂತ ವೀಡಿಯೋ ಕೂಡ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಸ್ವಲ್ಪ ಯೂಸ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಸಿಗ್ತೀನಿ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ. Thank you, bye.